ಹಾಯ್ ಹಲೋ ಬರ್ರಿ ಫ್ರೆಂಡ್ಸ್, KJD superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಇವತ್ತು ಜೋಳದ ಹಿಟ್ಟಿನ ನೂಡಲ್ಸ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೇನೆ ರೀ. ಇದಕ್ಕೆ ನೋಡ್ರಿ, ನಾನು ಒಂದು ಗ್ಲಾಸ್ನಷ್ಟು ನೀರು ಕುದಿಯಾಕೆ ಇಟ್ಕೊಂಡಿದ್ದೆ. ಅದ್ರೊಳಗೆ 2 ಬಟ್ಟಲ್ದಷ್ಟು ಹಿಟ್ಟನ್ನು ಹಾಕ್ಕೊಂಡು ಈ ಥರ ಮುದ್ದಿಗತೆ ತಿರುವ್ಕೊಂಡು ಇಟ್ಕೊಂಡೆ ನೋಡ್ರಿ. ಅದು ತಿರುಗ್ಕೊಂಡಿದ್ದನ ತಿರುಗಿ ಹಿಟ್ಟಿದ್ನ ನಾನು ಒಂದು ಸ್ವಲ್ಪ ಕಿಚನ್ ಕೌಂಟ್ರ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಅಥವಾ ನೀರು, ತಣ್ಣೀರು ಹಚ್ಕೊಂಡು ನಾದ್ಕೊಂಡು ಚಕ್ಲಿ ಹಾಕೋದು ಸಾಚ ಒಳಗೆ ಹಾಕ್ಕೊಂಡು ಈ ಥರ ಸಣ್ಣ ಹೋಲಿಂದು ಸಂಡ್ಗಿ ಹಾಕೋ ಸಾಚನ್ನು ಹಾಕ್ಕೊಂಡು ಈ ಥರ ನೂಡಲ್ಸ ಮಾಡಿಟ್ಕೋತೇನೆ ನೋಡ್ರಿ. ಇವು ಒಂದು ಸ್ವಲ್ಪ ಸ್ಟಾರ್ಟಿಂಗ ಮೆತ್ತ ಮೆತ್ತಗನ ಇರ್ತಾವೆ, ಆರ್ದಂಗೆ ಆರ್ದಂಗೆ ಸ್ವಲ್ಪ ಗಟ್ಟಿನೂ ಆಗ್ತಾವ್ರಿ. ಇಷ್ಟೆಲ್ಲ ಆದ್ಮ್ಯಾಗ ಇವನ್ನೆಲ್ಲ ಮಾಡಿ ಇಟ್ಕೊಂಡು ಒಂದು ಡಬ್ರಿ ಒಳಗೆ, ಇದನ್ನು ನೀವು ಬೇಕಂದ್ರೆ ಇಡ್ಲಿ ಪಾತ್ರೆ ಒಳಗೂ ಸ್ಟೀಮ್ ಮಾಡ್ಕೋಬೋದು. ನಾನು ಈ ಥರ ಒಂದು ಡಬ್ರಿ ಒಳಗೆ ನೀರು ಕುದಿಯಾಕೆ ಇಟ್ಕೊಂಡು ಮ್ಯಾಲೆ ಒಂದು ಹೋಲಿಂದ ಬುಟ್ಟಿ ಅಥವಾ ಏನಾರ ಪ್ಲೇಟ್, ಸ್ಟೀಮ್ಡ್ ಹಿಡಿಯುವಂಥ ಪ್ಲೇಟ್ ಅದು ಇದ್ರೆ ಅದರೊಳಗೆ ಈ ಥರ ನೀವು ಹವೆ ಒಳಗನ ಸ್ಟೀಮ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ನೂಡಲ್ಸನ್ನು ಸ್ಟೀಮ್ ಮಾಡ್ಕೊಂಡಾದ್ಮ್ಯಾಗ ನೀವು ಇದಕ್ಕೆ ಒಂದು ಸ್ವಲ್ಪ ತರಕಾರಿನೂ ತೊಗೋಬೋದು. ನಿಮ್ಗೆ ಇಷ್ಟ ಆಗಿರುವಂಥ ಎಲ್ಲ ತರಕಾರಿನೂ ಇದಕ್ಕೆ ಯೂಸ್ ಮಾಡ್ಕೋಬೋದು ನೋಡ್ರಿ. ನನ್ನ ಹತ್ರ ಇವತ್ತು ಉಳ್ಳಾಗಡ್ಡಿ, ಕ್ಯಾರೆಟ್ ಮತ್ತು ಕ್ಯಾಬೇಜ್, ಮಿರ್ಚಿ, ಮೆಣಸಿನ್ಕಾಯಿ ಇತ್ತು. ನಾನು ಇಷ್ಟ ತೊಗೊಂಡಿದ್ದೆ. ನೀವು ಇದಕ್ಕೆ ಬೇಕಂದ್ರೆ ಬಟಾಣಿ, ಸ್ವೀಟ್ ಕಾರ್ನು ಮತ್ತು ಯಾವ್ಯಾವ ಥರ ಕಾಯಿ ತರಕಾರಿನೂ ತೊಗೋಬೋದು ನೋಡ್ರಿ. ಹುಡುಗರ್ಗೆ ಹೆಚ್ಚಾಗಿ ಕಲರ್ಫುಲ್ ವೆಜಿಟೇಬಲ್ಸ್ ಇದ್ದರೆ ಇನ್ನೂ ಚಲೋ ಅನ್ನಿಸ್ತೈತಿ ಮತ್ತು ಹುಡುಗರು ಇಷ್ಟದಿಂದ ತಿಂತಾರೆ ನೋಡ್ರಿ. ಇಷ್ಟೆಲ್ಲ ಮಾಡಿ ಇಟ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕ್ಕಿಂತ ನಾವು ಅಲ್ಲ ಬೆಳ್ಳುಳ್ಳಿನ ಮನೆ ಒಳಗನ ಜಜ್ಜಿ ಇಟ್ಕೊಂಡ್ರೆ ಚಲೋ ಟೇಸ್ಟ್ ಬರ್ತೈತೆ ನೋಡ್ರಿ. ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಕಡೆ ಇವು ಸ್ಟೀಮ್ ಆಗಿದ್ದು ನೂಡಲ್ಸನ್ನು ನಾವು ಒಂದು ಪ್ಲೇಟ್ನ್ಯಾಗ ಸ್ವಲ್ಪ ಹೊತ್ತು ಆರಾಕಿಡ್ಬೇಕು ರೀ. ಇದಕ್ಕೆ ಒಂದು 15ರಿಂದ 20 ನಿಮಿಷ ಸ್ವಲ್ಪ ತಣ್ಣಗಾಗೋ ಮಟನ ಇವನ್ನ ಆರಾಕಿಟ್ರೆ ಇವಂತೂ ಭಾಳ ಅಂದ್ರೆ ಭಾಳ ಅಂದ್ರೆ ಉದುರು ಉದುರನು ಆಗ್ತೈತೆ ನೋಡ್ರಿ. ಒಂದು ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆಗಿದ್ರೂ ಇದ್ರೊಳಗೆ ನಡಿತೈತಿ. ಈ ಥರ ನೋಡ್ರಿ ನಮ್ಮ ನೂಡಲ್ಸ್. ಇವನ್ನ ಸ್ವಲ್ಪ ಹೊರಗೆ ತೆಗೆದ್ಮ್ಯಾಗ ನಾವು ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಮ್ಯಾಗಿಂದ ಎಣ್ಣೆ ಸ್ವಲ್ಪ ಶಿಂಬಿಡಿಸಿ ಇಡಬೇಕಾಗ್ತೈತಿ. ಇಷ್ಟೆಲ್ಲ ಆದ್ಮ್ಯಾಗ ನಾನೀಗ ಒಂದು ಕಡಾಯಿ ಇಟ್ಕೋತೇನೆ ನೋಡ್ರಿ. ಕಡಾಯಿ ಸ್ವಲ್ಪ ಬಿಸಿ ಆದ್ಮ್ಯಾಗ ಇದಕ್ಕೆ ಎಣ್ಣೆನೂ ನೀವು ಕಡಿಮೆ ಪ್ರಮಾಣದಾಗನ ಯೂಸ್ ಮಾಡಿದ್ರು ನಡೀತೈತಿ. ಇದಕ್ಕೆ 2ರಿಂದ 3 ಚಮಚ ನಾನು ಹಾಕ್ಕೊಂಡಿದ್ದೆ. ನೀವು ಬೇಕಂದ್ರೆ ಅದಕ್ಕಿಂತ ಹೆಚ್ಚಿಗೆನೂ ಹಾಕೋಬೋದಾ, ಇಲ್ಲ ಅದಕ್ಕಿಂತ ಕಡಿಮೆನೂ ಮಾಡ್ಕೋಬೋದು ನೋಡ್ರಿ. ಇದಕ್ಕೆ ನಾನು ಸಾಸಿವೆ ಜೀರಿಗೆ ಅದೇನು ಹಾಕಿಲ್ಲ, ಡೈರೆಕ್ಟಾಗಿ ನೀರು ಬಿಸಿ ಎಣ್ಣೆ ಬಿಸಿ ಆದ ತಕ್ಷಣ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತೇನೆ ನೋಡ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ವಾಸನೆ, ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗ ಸ್ವಲ್ಪ ಕಪ್ಪಾಗೋ ಮಟ್ಟ, ಬ್ರೌನ್ ಆಗೋ ಮಟ್ಟ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಕ್ಯಾಬೇಜ್ ಇವನ್ನೆಲ್ಲ ಹಾಕ್ಕೊಂಡು ಹಾಫ್ ಫ್ರೈ ಆಗೋ ಮಟ್ಟ ಅಷ್ಟೇ ನಾವು ಫ್ರೈ ಮಾಡ್ಕೋಬೇಕ್ರಿ. ಭಾಳನು ಇವನ್ನ ಫ್ರೈ ಆಗಕ್ಕೆ ಬಿಡಬಾರ್ದು. ಇದ್ರೊಳಗೆ ಒಂದು ಸ್ವಲ್ಪ ನಾವು ಉಪ್ಪು ಹಾಕ್ಕೋಬೇಕಾಗ್ತದೆ. ನಾವು ಹಿಟ್ಟು ಕುದಿಯೋ ನೀರೊಳಗೂ ಒಂದು ಸ್ವಲ್ಪ ಹಿಟ್ಟು ಉಪ್ಪು ಹಾಕಿನ ಕುದಿಸಿರ್ತೀನಿ. ಈಗ ಒಂದು ಸ್ವಲ್ಪ ಇದಕ್ಕೆ ಎಲ್ಲ ರೀತಿ ಸಾಸನ್ನು ಹಾಕೋತೇನೆ ನೋಡಿರಿ. Chilli sauce, soya sauce, ketchup ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದ್ರೊಳಗೆ ನಾವು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡೆ ನೋಡಿರಿ. ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಮಾಡಿಟ್ಕೊಂಡಂಥ ನೂಡಲ್ಸ್ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ನಮ್ದೀಗ ಜೋಳದ ಹಿಟ್ಟಿನ ನೂಡಲ್ಸ್ ರೆಡಿ ಆಯ್ತು ನೋಡಿರಿ. ನೀವು ಈ ರೀತಿ ಮನೆ ಒಳಗನ ಹುಡುಗರ್ಗೆ ಮಾಡಿ ಕೊಟ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿನೂ ಇರ್ತೈತಿ ಮತ್ತು ಹೆಲ್ದಿನೂ ಇರ್ತೈತಿ. ಎಲ್ಲ ಸಲ ಮ್ಯಾಗಿ ಹೊರಗಿಂದ ಮೈದಾದ ನೂಡಲ್ಸ್ ತಿನ್ನೋದಕ್ಕಿಂತ ನಾವು ಈ ರೀತಿ ಜೋಳದ ಹಿಟ್ಟಿನ ನೂಡಲ್ಸ ಮನ್ಯಾಗ ಪ್ರಿಪೇರ್ ಮಾಡ್ಕೊಳ್ಳೋದಂಥೇಳಿ ನನಗೆ ಅನಿಸ್ತೈತಿ. ಎಲ್ಲ ರೆಡಿ ಆದ್ಮ್ಯಾಗ ಮಗಳಿಗೆ ಹಾಕ್ಕೊಟ್ಟೆ ನೋಡಿರಿ. ಮಗಳು ಬರೇ ಮ್ಯಾಗಿ ಮಾಡ ಮ್ಯಾಗಿ ಮಾಡ ಅಂತಿದ್ಲ, ಆದ್ರೆ ಈಗ ಮ್ಯಾಗಿ ಬೇಡ, ಇದನ್ನು ಜೋಳದ ಹಿಟ್ಟಿಂದ ಇದನ್ನು ಮಾಡಿಕೊಡು ಅಂತಾಳೆ. ಎಲ್ಲ ಸಲ ರೊಟ್ಟಿನ ಮಾಡೋದಕ್ಕಿಂತ ಇದೊಂಥರ ಚೇಂಜ್ ನೋಡಿರಿ. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿರಿ.
Mummy mummy mummy.
ಮತ್ತು ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಬಾಯ್.